ವೀಕ್ಷಕರೇ, ಕಿತ್ತೂರು ಪಟ್ಟಣದ ವಾರ್ಡ್ ನಂಬರ್ ಒಂಬತ್ತನಲ್ಲಿದ್ದೇವೆ. ಇಲ್ಲಿ ರಸ್ತೆಯಲ್ಲಿ ಗುಂಡಿ ಬಿದ್ದು ಹಲವು ದಿನಗಳು ಕಳೆದ್ರೂ ಕೂಡ ಯಾವುದೇ ರೀತಿಯಾದ ಸ್ಪಂದನೆ ನೀಡಿಲ್ಲ. ಇದರ ಬಗ್ಗೆ ನೇರವಾಗಿ ಮಾತಾಡ್ಲಿಕ್ಕೆ ಒಂಬತ್ತು ನಂಬರ್ ವಾರ್ಡಿನ ಜನರಿದ್ದಾರೆ, ಅವರ ಜೊತೆನೆ ಮಾತಾಡೋಣ. ನೇರವಾಗಿ ಏನ್ ಹೇಳ್ತಾರೆ ಅನ್ನೋದನ್ನು.
ಇಲ್ಲೇ ಸಿಡಿ ಐತ್ರಿ ಗಟ್ರದ್ದು, ಇಲ್ಲೇ ಇದಾಗಿ ತಗ್ಗು ಬಿಟ್ಕ್ಯಾರ ಎಲ್ಲ ಗಾಡಿಗಳೆಲ್ಲ ಓಡಾಡಕ್ಕೆ ತೊಂದರೆ ಆಗತೈತಿ, ಜನರಿಗೆ ತೊಂದರೆ ಆಗತೈತಿ. ಮತ್ತು ಇದನ್ನ ಬಂದು ಕ್ಯಾರ ಅದನ್ನ ಸಮಸ್ಯೆ ಅದನ್ನ ನೋಡ್ಕ್ಯಾರ ಮಾಡಿರಿ ಅದನ್ನ ಅಂತ ಅನ್ನೊಂದು ಅಭಿಪ್ರಾಯ ನಮ್ಮದು.
ಈಗ ಅಧಿಕಾರಿಗಳು ಹೇಳಿಲ್ಲ ಏನ್ರಿ?
ಪಿ ಒ ಬಂದು ನೋಡಿ ಹೋಗ್ಯಾರ ಅವರೆಲ್ಲರೂ, ಎಲ್ಲ ಪಂಚಾಯತ್ವರೆಲ್ಲ ಬಂದು ನೋಡಿ ಹೋಗ್ಯಾರ, ವಾರ್ಡ್ ಮೆಂಬರ್ ಬಂದು ನೋಡಿ ಹೋಗ್ಯಾನ.
ನೋಡಿ ಹೋಗಿದ್ದಾರೆ. ವಾರ್ಡ್ ಮೆಂಬರ್ ಹಾ
ಮುಂದೆ ಅಲ್ಲಿ ಒಂದು ಗಟ್ರ ಐತ್ರಿ, ಇದು ಮೇನ್ ಮೇನ್ ಗಟ್ರದ ಅದು, ಅವ ನೀರು ಹೋಗ್ತೈತಿ, ಇಡೀ ಊರು ನೀರೇ ಹೋಗ್ತೈತಿ.
ಹಾ ಹಾ
ಅಲ್ಲಿ ಪೈಪ್ ತಗ್ಗು ಹಾಕ್ಯಾರ, ಇದಾಗೈತಿ ಪೈಪ್ ಬೋರ್ ಹೊಡೆದ್.
ಎರಡು ದಿವಸ ಆತ್ರಿ ಹಾಗೆ.
ಈಗ ಒಂದು ಮೂರು ನಾಲ್ಕು ತಿಂಗಳು ಆತು ನೋಡ್ರಿ ಅದು.
ಹಾ
ಆಯ್ತು, ಎರಡು ಎರಡು ನಾಲ್ಕು ತಿಂಗಳು ಸನಕ ಆತು.
ಯಾರು ಬಂದ್ ಕಾಶ್ ನಿಮ್ಗೇನ್
ನೋಡ್ಯಾರ ನೋಡ್ಯಾರ ಕ್ಯಾರ ಹೋಗ್ಯಾರು, ಗಪ್ಪ ಹೋಗಿಬಿಟ್ಟಾರ.
ನಮಸ್ಕಾರ. ಈಗಾಗಲೇ ನಾವು ಪಂಚಾಯತಿ ಅಧಿಕಾರಿಗಳಿಗೆ ಮೂರು ತಿಂಗಳಿಂದ ಇದನ್ನ ಕಂಪ್ಲೇಂಟ್ ಕೊಟ್ಟಿದ್ದು. ಇದು ಸಿಡಿ ಮೂರುದನ ಈಗ ಮೂರು ತಿಂಗಳ ಸಮೀಪ ಆತು. ಆಮೇಲೆ ಇದ್ರೊಳಗ ಈಗ ಮೂರರಿಂದ ನಾಲ್ಕು ಜನ ಬೈಕ್ ಅಪಘಾತ ಅದು. ಆಮೇಲೆ ಕುಡ್ದ ನಿಷೇಧಾಗ ಗಾಡಿ ಅದು ಹೊಡಿತಿರ್ತಾರೋ, ಇಲ್ಲಿ ಬಿದ್ದ ತಲಿ ಪಲಿ ಹೊಡ್ಕೊಂಡ ಪ್ರಾಣಹಾನಿ ಯಾರು ಯಾರು ಜವಾಬ್ದಾರಿ? ಆಮೇಲೆ ನಮಗ ಓಣಿಗೆ ಬಳಸಾಕ ನೀರು ನೀರ ಬಳಸೋ ನೀರಿಗೆ ಇರೋದು ಒಂದ ಟಾಕಿ. ಇದನ್ನ ಇನ್ನೂ ಮಟ ಕ್ಲೀನ್ ಮಾಡಿಲ್ಲ. ಅಧಿಕಾರಿಗಳು ಬಂದು ಹೋದ್ರು, ಆದ್ರೆ ಇನ್ನೂ ಮಟ ಯಾರೂ ಕ್ಲೀನ್ ಮಾಡಕ್ ಬರ್ಲಿಲ್ಲ. ಎರಡು ತಿಂಗಳಿಂದ ಯಾರೂ ಬಂದೇನೆ ಇಲ್ಲ. ಒಂದ್ ತಿಂಗಳಿಂದ ಬಂದು ಹೋದ್ರು, ಹೇಳಿ ಹೋದ್ರು, ನಾಳೆ ಅಂದ್ರೆ ಕಳಿಸ್ತೇವೆ, ಅದಕ್ಕೆ ಮುಚ್ಚಳ ಹಾಕ್ತೇವೆ, ಎಲ್ಲಾರು ನೀರು ತುಂಬ್ಕೋರಿ, ಎಲ್ಲ ವ್ಯವಸ್ಥೆ ಮಾಡ್ಕೋರಿ ಇಲ್ಲೇ ಅಂತೇಳಿ ಎಲ್ಲ ನಳ ಬಂದ್ ಮಾಡಿ ಹೋದ್ರು. ಆದ್ರೆ ಇನ್ನೂ ಮಟ ಯಾರು ಇದನ್ನ ತೊಳ್ಯಾಕು ಬರ್ಲಿಲ್ಲ. ಸಾರ್ವಜನಿಕರನ್ನ ಎಲ್ಲ ಕುಡ್ಕೊಂಡು ಪಾಪ ತೊಳೆದ್ರು. ಇದ್ರ ಬಗ್ಗೆ ನಾವು ಆಲ್ರೆಡಿ ಒಬ್ಬ ಪೇಪರ್ನ್ಯಾಗ ಕೊಟ್ಟು ಕೊಟ್ಟಾರು ಇದ್ರ ಬಗ್ಗೆ ರಿಪೋರ್ಟ್. ಅದ್ರ ಬಗ್ಗೆ ಆದ್ರೂ ಯಾವುದೇ ರೀತಿ ಸ್ಪಂದನ ಮಾಡಿಲ್ಲ, ಕ್ರಮ ಕೈಗೊಂಡಿಲ್ಲ. ದಯವಿಟ್ಟು ಅಧಿಕಾರಿಗಳು ಇನ್ನೊಂದ್ಸಲ ಪರಿಶೀಲನೆ ಮಾಡಿ ನೀರಾವರಿ ಎಲ್ಲ ಯೋಜನೆಗಳನ್ನ ಸರಿಯಾಗಿ ನಮ್ಮ ಓಣಿಗೆ ತಲುಪ.
ಮೂರ್ನಾಲ್ಕು ತಿಂಗಳಿಂದ ಅಧಿಕಾರಿಗಳಿಗೆ ಹೇಳಿದ್ರು ಕೂಡ ಈ ಸಮಸ್ಯೆಯನ್ನ ಬಗೆಹರಿಸಿಲ್ಲ. ಇನ್ನಾದ್ರೂ ಅಧಿಕಾರಿಗಳು ಯಾವ ರೀತಿಯಾಗಿ ಇದನ್ನ ಬಗೆಹರಿಸ್ತಾರ ಅನ್ನೋದನ್ನ ಕಾಯ್ದು ನೋಡಬೇಕಾಗಿದೆ.